ಕರಾವಳಿಯ ಮುಸ್ಲಿಂ ಸಮುದಾಯವನ್ನ Congress ಪಕ್ಷ ಕಡೆಗಣಿಸಿರುವ ಬಗ್ಗೆ ನಿಮ್ಮ Prasthutha News ನಿನ್ನೆ ಬ್ರೇಕ್ ಮಾಡಿದ್ದ ಸುದ್ದಿ Congress ವಲಯದಲ್ಲಿ ಸಂಚಲನ ಸೃಷ್ಟಿಸಿದ್ದು, Congress ವಿರುದ್ಧ ಮುಸ್ಲಿಮರು ಸಿಡಿದೇಳುವಂತೆ ಮಾಡಿದೆ. ಇದರಿಂದ ಎಚ್ಚೆತ್ತುಕೊಂಡಿರುವ ಕೆಪಿಸಿಸಿ ನಾಯಕರು ಆಗಿರುವ ಪ್ರಮಾದವನ್ನ ಶೀಘ್ರವೇ ಸರಿಪಡಿಸುವುದಾಗಿ ಭರವಸೆ ಕೂಡ ಕೊಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಉಡುಪಿ ಚಿಕ್ಕಮಗಳೂರು ಸಂಸದರಾಗಿ ಆಯ್ಕೆಯಾಗಿರುವ ಶ್ರೀನಿವಾಸ್ ಪೂಜಾರಿ ಅವರ ರಾಜೀನಾಮೆಯಿಂದ ತೆರವಾಗಿರುವ ದಕ್ಷಿಣ ಕನ್ನಡ ಉಡುಪಿ ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ ಕ್ಷೇತ್ರಕ್ಕೆ ನಡೆಯಲಿರುವ ಉಪಚುನಾವಣೆಗೆ Congress ಅಭ್ಯರ್ಥಿ ಆಯ್ಕೆ ಮತ್ತು ಗೆಲ್ಲಲು ಬೇಕಾದ ರಣತಂತ್ರಗಳು ರೂಪಿಸಲು ಕೆಪಿಸಿಸಿ ಅಧ್ಯಕ್ಷರು ಒಂದು ಸಮಿತಿಯನ್ನ ರಚಿಸಿದರು. ದಕ್ಷಿಣ ಕನ್ನಡ ಉಡುಪಿ ಸ್ಥಳೀಯ ಸಂಸ್ಥೆ ಉಪಚುನಾವಣೆ ಉಸ್ತುವಾರಿ ಸಮಿತಿ ಹೆಸರಿನ ಈ ಸಮಿತಿಗೆ ಒಟ್ಟು ಹನ್ನೆರಡು ಮಂದಿಯನ್ನ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಎಐಸಿಸಿ ಉಸ್ತುವಾರಿ ಕಾರ್ಯದರ್ಶಿ ರೋಜಿ ಜಾನ್ ಮತ್ತು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಭಂಡಾರಿ ಅವರು ಸಮಿತಿಯ ಉಸ್ತುವಾರಿಯಾಗಿದ್ದು, ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಇತರೆ ಒಂಬತ್ತು ಮಂದಿಯನ್ನ ಸದಸ್ಯರನ್ನಾಗಿ ನೇಮಿಸಲಾಗಿದೆ. ಅದರಲ್ಲಿ ಉಡುಪಿ ಉಸ್ತುವಾರಿ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್, ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ, ಕೆಪಿಸಿಸಿ ಉಪಾಧ್ಯಕ್ಷರಾದ ರಮಾನಾಥ ರಾಯ್, ಪುತ್ತೂರು ಶಾಸಕ ಅಶೋಕ್ ರಾಯ್, ಉಡುಪಿ ಲೋಕಸಭಾ Congress ಅಭ್ಯರ್ಥಿಯಾಗಿದ್ದ ಜಯಪ್ರಕಾಶ್ ಹೆಗಡೆ, ದಕ್ಷಿಣ ಕನ್ನಡ ಲೋಕಸಭಾ Congress ಅಭ್ಯರ್ಥಿಯಾಗಿದ್ದ ಪದ್ಮರಾಜ್ ಪೂಜಾರಿ, ದಕ್ಷಿಣ ಕನ್ನಡ Congress ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್, ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾರ್ಕಳದ ಅಭ್ಯರ್ಥಿಯಾಗಿದ್ದ ಉದಯ್ ಕುಮಾರ್ ಶೆಟ್ಟಿ ಮತ್ತು ಕುಂದಾಪುರದ ಅಭ್ಯರ್ಥಿಯಾಗಿದ್ದ ಕಿಶನ್ ಹೆಗ್ಡೆಗೆ ಸಮಿತಿಯಲ್ಲಿ ಸ್ಥಾನ ನೀಡಲಾಗಿದೆ. ಈ ಸಮಿತಿಯಲ್ಲಿರುವ ಹನ್ನೆರಡು ಮಂದಿಯಲ್ಲಿ ಆರು ಮಂದಿ ಬಂಟರು ಮತ್ತು ಮೂವರು ಬಿಲ್ಲವರು. ಆದರೆ ಕರಾವಳಿ ಕರ್ನಾಟಕದ ದೊಡ್ಡ ಸಮುದಾಯವಾದ Congress ಪಕ್ಷದ ಮತ ಬ್ಯಾಂಕ್ ಕೂಡ ಆಗಿರುವ ಮುಸ್ಲಿಂ ಸಮುದಾಯದ ಒಬ್ಬರನ್ನೂ ಆಯ್ಕೆ ಮಾಡಿಲ್ಲ. ಈ ಬಗ್ಗೆ Prasthutha News ಕಳೆದ ರಾತ್ರಿ ಸುದ್ದಿ ಬ್ರೇಕ್ ಮಾಡಿತ್ತು. ಈ ಸಂಬಂಧ Prasthutha News ದಕ್ಷಿಣ ಕನ್ನಡ ಜಿಲ್ಲಾ Congress ನ ಮುಸ್ಲಿಂ ಮುಖಂಡರೊಬ್ಬರನ್ನ ಸಂಪರ್ಕಿಸಿದಾಗ ಅವರು ಈ ಸಮಿತಿಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಅವಳಿ ಜಿಲ್ಲೆಯಲ್ಲಿ ಹಲವು ಮುಸ್ಲಿಂ ಮುಖಂಡರಿದ್ದರೂ Congress ಪಕ್ಷ ಮುಸ್ಲಿಮರನ್ನ ದೂರ ಇಟ್ಟು ಸಮಿತಿ ರಚಿಸಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಇದು ಮುಸ್ಲಿಂ ಸಮುದಾಯಕ್ಕೆ ಮಾಡಿದ ದ್ರೋಹ ಎಂದು ಕಿಡಿಕಾರಿದ್ರು. Congress ಸರ್ಕಾರ ರಚನೆಯಾಗಲೂ ಮುಸ್ಲಿಮರ ಕೊಡುಗೆ ಹೆಚ್ಚಿದ್ದರೂ ವಿವಿಧ ಆಯ್ಕೆಗಳು ಮತ್ತು ನೇಮಕಾತಿಗಳ ವಿಚಾರ ಬಂದಾಗ Congress ಪಕ್ಷ ಮುಸ್ಲಿಮರಿಗೆ ಚೊಂಬು ಕೊಟ್ಟಿದೆ ಎಂದು ದೂರಿದ್ರು. ಆಗಿರುವ ಪ್ರಮಾದವನ್ನ ಸರಿಪಡಿಸದಿದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ಮುಖಂಡರು ಸಾಮೂಹಿಕ ರಾಜೀನಾಮೆ ನೀಡುವ ಎಚ್ಚರಿಕೆ ಕೂಡ ಕೊಟ್ಟಿದ್ರು. Prasthutha News ಬ್ರೇಕ್ ಮಾಡಿದ್ದ ಈ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಸದ್ದು ಮಾಡಿತ್ತು. ಮುಸ್ಲಿಂ ಸಮುದಾಯದ ಜನರು Congress ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಇದು Congress ವಲಯದಲ್ಲಿ ಕಂಪನ ಸೃಷ್ಟಿಸಿತ್ತು. ಇದರಿಂದ ಎಚ್ಚೆತ್ತುಕೊಂಡಿರುವ ಕೆಪಿಸಿಸಿ ನಾಯಕರು ಈ ಸಮಿತಿಯನ್ನ ಪರಿಷ್ಕರಣೆ ಮಾಡಲು ಮುಂದಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಸಮಿತಿಯನ್ನ ಪರಿಷ್ಕರಣೆ ಮಾಡಿ ಉಭಯ ಜಿಲ್ಲೆಯ ಇಬ್ಬರು ಮುಸ್ಲಿಂ ಮುಖಂಡರನ್ನ ಸಮಿತಿಗೆ ಸೇರಿಸಿಕೊಳ್ಳುವುದಾಗಿ ಕೆಪಿಸಿಸಿ ನಾಯಕರು ದಕ್ಷಿಣ Kannada ಜಿಲ್ಲಾ Congress ಅಲ್ಪಸಂಖ್ಯಾತ ಘಟಕಕ್ಕೆ ಮಾಹಿತಿ ನೀಡಿದ್ದಾರೆ. ಇನಾಯತ್ ಅಲಿ ಮುಲ್ಕಿ ಮತ್ತು ಎಂಎ ಗಫೂರ್ ಅವರನ್ನ ಸಮಿತಿಗೆ ಸೇರ್ಪಡೆ ಮಾಡಲಿದ್ದಾರೆ ಎಂದು ತಿಳಿದು ಬಂದಿದೆ. Congress ಪಕ್ಷ ಮುಸ್ಲಿಮರನ್ನ ಕಡೆಗಣಿಸುವ ಪ್ರಶ್ನೆಯೇ ಇಲ್ಲ, ಇದು ಅಚಾತುರ್ಯದಿಂದ ಆಗಿರುವ ಘಟನೆ, ಅದಕ್ಕಾಗಿ ಕ್ಷಮೆ ಇರಲಿ ಎಂದು ಕೆಪಿಸಿಸಿ ನಾಯಕರು ಕರಾವಳಿಯ ಮುಸ್ಲಿಂ ಮುಖಂಡರನ್ನ ಕೇಳಿಕೊಂಡಿದ್ದಾರಂತೆ. ಒಟ್ಟಿನಲ್ಲಿ Prasthutha News ಬ್ರೇಕ್ ಮಾಡಿದ್ದ ಈ ಸುದ್ದಿ ಬಿಗ್ ಇಂಪ್ಯಾಕ್ಟ್ ಆಗಿದೆ.